ಚಿಕ್ಕಮಗಳೂರಿನಲ್ಲಿ ಡಿಸಿಎಂ ಡಿಕೆಶಿ ಹೇಳಿಕೆ. ಚುನಾವಣೆ ಮುಗೀತು, ಸಿದ್ದಾರ್ಥ್ ಮನೆಗೆ ರೆಸ್ಟ್ಗೆ ಬಂದಿದ್ದೇನೆ. ಪೆನ್ಡ್ರೈವ್ ವಿಚಾರ ಎಲ್ಲ ಕುಮಾರಸ್ವಾಮಿಗೆ ಗೊತ್ತು. ಕುಮಾರಣ್ಣನಿಗೆ ನನ್ನ ರಾಜೀನಾಮೆ ಬೇಕಂತೆ. ಒಕ್ಕಲಿಗ ನಾಯಕರ ಪೈಪೋಟಿಯಂತೆ ರಾಜೀನಾಮೆ ಬೇಕಂತೆ, ಕೊಡೋಣ ರಾಜೀನಾಮೆ. ಆಫೀಸರ್ಸ್ಗಳಿಗೆ, ಪೊಲಿಟಿಷಿಯನ್ಸ್ಗಳಿಗೆ ಹೆದರಿಸುತ್ತಿದ್ದಾರೆ. ಅವರದು ಇದೇ ಕೆಲಸ. ಚರ್ಚೆ ಮಾಡಲು ಟೈಮ್ ಇದೆ, ಅಸೆಂಬ್ಲಿ ಇದೆ, ಎಲ್ಲ ತಗೊಂಡು ಬರ್ಲಿ, ಚರ್ಚೆ ಮಾಡೋಣ ಎಂದು ತಿಳಿಸಿದರು.
ನಿಮ್ಮ ಮೇಲೆ ಒಂದು ಗಂಭೀರ ಆರೋಪ ಬಂದಿತ್ತು ಸರ್. ಅದಾದ್ಮೇಲೆ ನಿನ್ನೆ ಕುಮಾರಸ್ವಾಮಿ ಅವರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ.
ನೋಡ್ರಿ, ಪೆನ್ ಡ್ರೈವು ಎಲ್ಲ ಕುಮಾರಸ್ವಾಮಿಗೆ ಗೊತ್ತು.
ಬಿಡ ಬಿಡ.
ಕುಮಾರಸ್ವಾಮಿ ಎಲ್ಲ ಗೊತ್ತಿರೋಂಥ ವಿಚಾರ. ಅವ್ರು ಯಾರೆಲ್ಲ ಹೋಗಿ ಯಾರೆಲ್ಲ ಮಾತಾಡ್ತಾರೆ. ಕುಮಾರಣ್ಣ ರಾಜೀನಾಮೆ ಬೇಕಂತೆ, ರಾಜೀನಾಮೆ ಬೇಕಂತೆ. ನಾನು ಅದೇನೋ ಒಕ್ಕಲಿಗರ ನಾಯಕರ ಪೈಪೋಟಿ ಅಂತೆ, ರಾಜೀನಾಮೆ ಕೊಡೋಣ, ಪಾಪ ಬೇಕಲ್ಲ ಅವ್ರಿಗೆ. ಎಲ್ಲ ಹುಡುಗರನ್ನೇ ಮುಗಿಸಿದೆ ಅಲ್ವ ಅವ್ರ ಕೆಲಸ ಎಲ್ಲ. Blackmail, king of blackmail. ಕೊಡೋಣ ರಾಜೀನಾಮೆ, ಪಾಪ ಅವ್ರಿಗೆ ಆಸೆ ಇದೆ.
ಕುಮಾರಸ್ವಾಮಿ ಅವರು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ.
ಇನ್ಯಾರು ಮಾಡಿ ಏನು ಎದುರಿಸ್ತಾ ಇದ್ದಾರೆ ಎಲ್ಲರಿಗೂ. ಆಫೀಸರ್ಗೆ ಎದುರಿಸೋದು, ಪಾಲಿಟಿಷಿಯನ್ಸ್ಗೆ ಎದುರಿಸೋದು, ಎಲ್ಲರಿಗೂ ಇದೇ ಕೆಲಸ.
ಅಪ್ ಮಾಡಿ ಮಾಡಿ.
ಲೋಗೋ ಆಫ್ ಮಾಡಿ.
ಎಲ್ಲ ಮಾಡ್ತಾ ಇದ್ದಾರೆ, ಪಾಪ ಮಾಡಲಿ. ಒಂದು ಟೈಮ್ ಇದೆ ಚರ್ಚೆ ಮಾಡೋಕ್ಕೆ. ಅಸೆಂಬ್ಲಿಗೆಲ್ಲ ತಗೊಂಡು ಬರಲಿ, ಮಾತಾಡೋಣ.
ಹಲೋ, ಫುಲ್ ಇಟ್ಟಿದ್ದೀನಿ ಸರ್, ಫುಲ್ ಇಟ್ಟಿದ್ದೀನಿ.
ಹಾಂ, ಸರ್,
ಡಿವಿಯೇಷನ್
ಅವ್ರು ನಿಧಾನಕ್ಕೆ ಮಾತಾಡ್ತಾರೆ.
ಯಾವ್ದಾದ್ರು ಡಿಬೇಟ್ ಮಾಡ್ಕೊಳ್ಳಿ, ಯಾರು ಮಾಡ್ಕೊಳ್ಳಿ,
ಹಾಂ,
ಪ್ರಕರಣ ಮುಚ್ಚಕ್ಕೆ
ಏನೇನಿದೆ ಅವೆಲ್ಲ ಬಿಚ್ಕೊಳ್ಳಿ. ಅಯ್ಯೋ, ಫಸ್ಟು ಅವ್ರ ಮಾತು ಫಸ್ಟ್ ಸ್ಟ್ಯಾಂಡ್ ಆಗಲಿ.
ಓಕೆ.
ಅವ್ರು ಏನು ಹೇಳಿದ್ರು? ನನ್ನ ಹೆಸರು ದೇವೇಗೌಡರ ಹೆಸರು ತಗೋಬೇಡಿ, ನನಗೂ ದೇವೇಗೌಡರಿಗೂ ಯಾರಿಗೂ ಸಂಬಂಧ ಇಲ್ಲ, ಅವರೇ ಬೇರೆ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ.
ಫುಲ್ ಇದೆ ಸರ್. ಹಾಂ
ಪಾಪ ಆತ ಮಗನೂ ಹೇಳಿದ್ರು, ಇವ್ರು ಹೇಳಿದ್ರು. ಇನ್ನು ಯಾಕೆ ಉರಿ ಮಾಡ್ಕೊತಾ ಇದ್ದಾರೆ?
ಹಾಂ, ನೋಡಿದೆ.
ನಿಮ್ಗೆ ಸಂಬಂಧ ಇಲ್ಲದೆ ಹೋದ್ದು ಕಾನೂನು ಪ್ರಕಾರ ಕ್ರಮಗಳಲ್ಲಿ ಉಪ್ಪಿಂದ ನೀರು ಕುಡಿಬೇಕು ಅಂತ ಹೇಳಿದವರು ತಿರ್ಗಿ ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ?
ಹಾಂ, ಓಕೆ ಸರ್, ಓಕೆ. ಹಾಂ, ಓಕೆ.
What is, ಏನು ಲಾಯರ್ ಅದು? ಏನು ಜಡ್ಜ? ಜಡ್ಜ್ ಎಲ್ಲ ಜಡ್ಜ್ಮೆಂಟ್ ಕೊಟ್ಬಿಡಕ್ಕೆ ಏನು ಪಾಯಿಂಟ್ ಬೈ ಪಾಯಿಂಟು ಕೋರ್ಟಲ್ಲಿ ವಾದ ಮಾಡಿ. SIT ಮಾಡೋದು ಆಯ್ತು. ಶಿವಕುಮಾರ್
ಸಿದ್ದರಾಮಯ್ಯ.
ಇನ್ವೆಸ್ಟಿಗೇಷನ್ ಟೀಮ್ ಅಂತ, ಇನ್ನೊಂದು Siddaramaiah investigation team ಅಂತೆ,
ಸಿದ್ದರಾಮಯ್ಯ investigation.
ಸುರ್ಜೇವಾಲಾ.
ಸುರ್ಜೇವಾಲಾ ಇನ್ವೆಸ್ಟಿಗೇಷನ್ ಟೀಮ್ ಅಂತೆ. ಹಾಂ, ಭಾಳ ಸಂತೋಷ.